ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆ ೪ನೆಯ ಅವತಾರದ ೮೦ನೆಯ ಪದ್ಯ ಈ ರೀತಿಯಲ್ಲಿದೆ. ಜೀವದಯೆ ಎಂಬುದೆಮ್ಮಯ ಮಾವನ ಪೆಸರಿರ್ದ ನಾಡೊಳಿರದ ಆತಂಗಂ ದೇವಗತಿಯಾಯಿತು ಸೋದರರ್ಗಾ ವೈಭವಮಾಯಿತು ಧರ್ಮದಿಂದಾಗದುದೇಂ. ವಿಂಗಡಿಸಿ ಓದೋಣ. ಜೀವದಯೆ, ಜೀವದಯೆ ಎಂಬುದು ಎಮ್ಮಯ, ಎಂಬುದೆಮ್ಮಯ ಮಾವನ ಪೆಸರ್ ಇರ್ದ, ಪೆಸರಿರ್ದ ನಾಡೊಳ್ ಇರದು ಆತಂಗಂ, ನಾಡೊಳಿರದಾತಂಗಂ ದೇವಗತಿ ಆಯಿತು, ದೇವಗತಿಯಾಯಿತು ಸೋದರರ್ಗೆ ಆ ವೈಭವಂ ಆಯಿತು, ವೈಭವಮಾಯಿತು ಧರ್ಮದಿಂದ ಆಗದುದೇಂ, ಧರ್ಮದಿಂದ ಆಗದುದು ಏಂ. ಧರ್ಮದಿಂದ ಏನೇನಾಗದು, ಏನೇನಾಗದು ಅಂದ್ರೆ ಎಲ್ಲವೂ ಆಗುತ್ತದೆ, ಸದ್ವಿಚಾರಗಳೆಲ್ಲವೂ ಧರ್ಮದಿಂದ ಒದಗಿ ಬರುತ್ತವೆ ಎಂಬ ಅರ್ಥದಲ್ಲಿ ಈ ಪದ್ಯ ಕೊನೆಯಾಗ್ತದೆ. ಈಗ ಯತಿಗಳ ಪದಾಬ್ಜವನ್ನು ಯಶೋಧರ ರಾಜ ಪೂಜಿಸಿದ ಎಂಬುದಾಗಿ ಹಿಂದಿನ ಪದ್ಯದಲ್ಲಿ ಹೇಳಿದೆ. ಆಮೇಲೆ ಆತನಿಗೆ ಎಲ್ಲ ವಿವರಗಳು ಗೊತ್ತಾಗಿವೆ, ತಮ್ಮವರಿಗೆ ಏನೇನಾಯಿತು ಎಂಬ ವಿವರ ಎಲ್ಲ ಗೊತ್ತಾಗಿದೆ, ಅದು ಸುದತ್ತಾಚಾರ್ಯರ ಮೂಲಕ ಗೊತ್ತಾಗಿದೆ. ಈಗ ಆತ ಯೋಚನೆ ಮಾಡ್ತಾ ಇದ್ದಾನೆ, ಜೀವದಯೆ ಎಂಬುದು ಜೈನ ಧರ್ಮ ಹೌದು, ಆದರೆ ಈತನ ಸೋದರ ಮಾವ ಅಲ್ಲಿ ಮಾರಿದತ್ತ ಸೋದರ ಮಾವ, ಆ ಸೋದರ ಮಾವ ಇದ್ದ ಊರಿನಲ್ಲಿಯೇ ಜೀವದಯೆ ಎಂಬ ಒಂದು ತತ್ವವೇ ಇಲ್ಲ ಎಂಬುದಾಗಿ ಹೇಳ್ತಾನೆ. ಜೀವದಯೆ ಎಂಬುದು ಎಮ್ಮಯ ಮಾವನ ಪೆಸರಿರ್ದ ನಾಡುಳ್ ಇರದು. ಅಂದ್ರೆ ಜೀವದಯೆ ಎಂಬುದು ನಮ್ಮ ಮಾವನ ಹೆಸರು ಇದ್ದ ಊರಿನಲ್ಲಿ, ಮಾವ ಇದ್ದ ಊರಿನಲ್ಲಿ ಅಂತ ಮಾತ್ರ ಅಲ್ಲ, ಮಾವನ ಹೆಸರು ಇದ್ದ ಊರಿನಲ್ಲಿ, ಅಂದ್ರೆ ಅಷ್ಟು ದೂರ ಎಂಬ ಅರ್ಥ. ಜೀವದಯೆಯಿಂದ ಆತ ತುಂಬಾ ದೂರ. ಜೀವದಯೆ ಎಂಬ ತತ್ವವನ್ನು ಆತ ಕೇಳುವವನೂ ಅಲ್ಲ, ಹೇಳುವವನೂ ಅಲ್ಲ, ಆಚರಿಸುವವನೂ ಅಲ್ಲ, ಅಥವಾ ಇತರರಿಗೆ ಆ ತತ್ವವನ್ನು ಆಚರಣೆ ಮಾಡುವುದಕ್ಕೆ ಬಿಡುವವನು ಕೂಡ ಅಲ್ಲ. ಆದ್ದರಿಂದ ನನ್ನ ಮಾವನ ಹೆಸರು ಎಲ್ಲಿದೆಯೋ ಅಲ್ಲಿ ಆ ಜೀವದಯೆ ಎಂಬ ವಿಷಯ ಇರುವುದಿಲ್ಲ ಎಂಬುದನ್ನು ಆತ ಯೋಚಿಸ್ತಾ ಇದ್ದಾನೆ. ಜೀವದಯೆ ಎಂಬುದು ಎಮ್ಮಯ ಮಾವನ ಪೆಸರ್ ಇರ್ದ ನಾಡುಳ್ ಇರದು. ಇರದು ಅಂದ್ರೆ ಇರುವುದಿಲ್ಲ ಎಂಬ ಅರ್ಥ. ಆತಂಗಂ ಅಂತಹ ಆತನಿಗೆ ಕೂಡ, ಆತಂಗಂ ಆತಂಗೆ ಅಂ ಅಂ ಎಂಬಂತಹ ಸಮುಚ್ಚಯ, ಸಮುಚ್ಚಯದ ಉಂ ಅಂ ಎಂಬ ಸಮುಚ್ಚಯ ಎಂಬುದಾಗಿ ಹೇಳಿದ್ದಾನೆ ಕೇಶಿರಾಜ. ಸಮುಚ್ಚಯ ಎಂಬುದು ಎರಡು ರೀತಿಯಲ್ಲಿದೆ, ಉಂ ಮತ್ತೆ ಅಂ ಎಂಬುದು, ಈ ಎರಡು ಸಮುಚ್ಚಯಗಳು. ಇಲ್ಲಿ ಆತಂಗಂ ಅಂದ್ರೆ ಆತನಿಗೆ ಕೂಡ ಎಂಬ ಅರ್ಥ, ಆತನಿಗೂ. ಹೊಸಗನ್ನಡದಲ್ಲಿ ಊ ಎಂಬುದು ಸಮುಚ್ಚಯದ ರೂಪದಲ್ಲಿದೆ, ಅಂ ಎಂಬಂತಹದ್ದು ಇಲ್ಲ, ಹೊಸಗನ್ನಡದಲ್ಲಿಲ್ಲ. ಊ ಎಂಬುದು ಮಾತ್ರ ಇದೆ, ಉಂ ಎಂಬುದು ಊ ಎಂಬ ರೂಪಕ್ಕೆ ಬಂದಿದೆ. ಅವನು ಇವನು, ಆತನಿಗೂ ಎಂಬ, ಆತಂಗಂ ಅಂದ್ರೆ ಆತನಿಗೂ, ಆತನಿಗೂ ಇಲ್ಲಿ ದೇವಗತಿ ಆಯಿತು. ದೇವಗತಿ ಅಂದ್ರೆ ಊರ್ಧ್ವಗತಿ, ಉತ್ತಮಗತಿ. ನಾಲ್ಕು ಗತಿಗಳಲ್ಲಿ ಊರ್ಧ್ವಗತಿ ಆಯಿತು, ದೇವಗತಿ ಉಂಟಾಯಿತು. ಯಾರಿಗೆ? ಸದಾಕಾಲ ಹಿಂಸೆಯನ್ನೇ ಮಾಡಿಕೊಂಡಿದ್ದಂಥವನಿಗೆ ಕೂಡ, ನನ್ನ ಸೋದರ ಮಾವನಿಗೆ ಊರ್ಧ್ವಗತಿ ಆಯಿತು, ದೇವಗತಿ ಆಯಿತು, ದೇವಗತಿ ಆಯಿತು, ದೇವಗತಿಯಾಯಿತು. ಅಲ್ಲಿ ಯಕಾರ ಆಗಮ. ಸೋದರರ್ಗಾ ವೈಭವಮಾಯಿತು, ಸೋದರರ್ಗಾ ವೈಭವಮಾಯಿತು, ಶಿಥಿಲ ದ್ವಿತ್ವ. ಅದು ಸೋದರರ್ಗಾ ಅಂತ ಆ ರೀತಿಯಲ್ಲಿ ಹೇಳಬಾರ್ದು, ಶಿಥಿಲ ದ್ವಿತ್ವ. ದೇವಗತಿ ದೇವಗತಿಯಾಯಿತು ಸೋದರರ್ಗಾ, ಸೋದರರ್ಗಾ, ಸೋದರರ್ಗಾ ಅಂತ ಅದನ್ನು ದ್ವಿತ್ವ ಸಹಿತವಾಗಿ ಹೇಳಿದರೆ ಹಿಂದಿನ ಸಾಲಿನ ಸೋದರ ಎಂಬಲ್ಲಿ ರ ರ ರೇಫ ಇದೆಯಲ್ಲ, ಅದರ ಮೇಲೆ ಒತ್ತು ಬಿದ್ದು ಅದು ಒಂದು ಮಾತ್ರೆಯಷ್ಟು ಹೆಚ್ಚಾಗ್ತದೆ. ಅದಿಲ್ಲ, ಸೋದರರ್ಗ ಅಂತ ಆ ರೀತಿಯಲ್ಲಿ ಶಿಥಿಲ ದ್ವಿತ್ವವಾಗಿ ಹೇಳಬೇಕು, ಅದು ಪೂರ್ಣ ದ್ವಿತ್ವ ಅಲ್ಲ. ಸೋದರರ್ಗ ಅದು ಹಿಂದಿನ ತಮ್ಮ ವರ್ಗ ಎಂಬುದು ಹಿಂದಿನ ಪದ್ಯದಲ್ಲಿದೆ. ಹಿಂದಿನ ಪದ್ಯದ ಎರಡನೇ ಸಾಲಿನಲ್ಲಿ ತಮ್ಮ ವರ್ಗ ಅಂತ ಇದೆ. ತಮ್ಮ ವರ್ಗ ಅಂತ ಅಲ್ಲ, ತಮ್ಮ ವರ್ಗ, ತಮ್ಮ ವರ್ಗ ಆದತ್ತು ಉತ್ತಮ, ತಮ್ಮ ವರ್ಗ ಆದತ್ತು ಎಂಬುದು, ತಮ್ಮ ವರ್ಗ ಆದತ್ತು, ಅಲ್ಲಿಯೂ ಅದು ಶಿಥಿಲ ದ್ವಿತ್ವ ಇದೆ. ಸೋದರರ್ಗ ವೈಭವಂ ಆಯಿತು, ಸೋದರರಿಗೆ ಆ ವೈಭವ ಆಯಿತು. ಯಾವ ವೈಭವ? ದೇವಗತಿ ಎಂಬ ವೈಭವ ಎಂಬ ಅರ್ಥ. ದೇವಗತಿಯಲ್ಲಿ ವೈಭವ, ಅಲ್ಲಿ ಸುಖ ಇದೆ, ವೈಭವ ಇದೆ, ಸಂತೋಷ ಇದೆ, ಎಲ್ಲವೂ ಇವೆ ಅಲ್ಲಿ. ಆ ವೈಭವಂ ಆಯಿತು, ವೈಭವಂ ಆಯಿತು, ವೈಭವಮಾಯಿತು. ಸೋದರರ್ಗ ಆ ವೈಭವ ಆಯಿತು. ಶಿಥಿಲ ದ್ವಿತ್ವ ಅಂದ್ರೆ ದ್ವಿತ್ವ ಮಾತ್ರ ಇಲ್ಲ, ಶಿಥಿಲವಾಗಿ ಉಚ್ಚರಿಸಬೇಕು ಅಂತ ಅಷ್ಟೇ ಹೊರತು ಇಲ್ಲದಿದ್ರೆ ವಿಭಕ್ತಿ ಎಲ್ಲ ಅದೇ ರೀತಿ ಇರ್ತದೆ. ಸೋದರರ್ಗೆ ಆ ವೈಭವಂ ಆಯಿತು, ಸೋದರರ್ಗೆ ಆ ವೈಭವಂ ಆಯಿತು, ಸೋದರರಿಗೆ ಆ ವೈಭವವು ಆಯಿತು ಅಂತ ಅದನ್ನು ಹೇಳುವಾಗ ಮಾತ್ರ ಸೋದರರ್ಗಾ ವೈಭವಮಾಯಿತು. ಆಮೇಲೆ ಹೀಗೀಗ ಆಯಿತು. ಇದೆಲ್ಲ ಯಾವುದರಿಂದ ಆಯಿತು? ಧರ್ಮದಿಂದ ಆಯಿತು. ಸುದತ್ತಾಚಾರ್ಯರು ಉಪದೇಶಿಸಿದಂತಹ ಧರ್ಮದಿಂದ ಇದೆಲ್ಲ ಆಯಿತು. ಉಪದೇಶಿಸಿದ ಧರ್ಮ ಉಪದೇಶದಿಂದ ಮಾತ್ರ ಅಲ್ಲ, ಆ ಉಪದೇಶವನ್ನು ಇವರು ಸರಿಯಾದಂತಹ ರೀತಿಯಲ್ಲಿ ಅನುಷ್ಠಾನ ಮಾಡಿದ್ದಾರಲ್ಲ, ಆ ಕಾರಣದಿಂದ ಆಯಿತು. ಮಾರಿದತ್ತ ಜೈನ ತತ್ವಕ್ಕೆ ಶರಣಾಗಿ ಆತ ಉಗ್ರವಾದಂತಹ ತಪಸ್ಸನ್ನು ಮಾಡಿದ್ದಾನೆ ಎಂಬುದಾಗಿ ಇಲ್ಲಿ ನಿರೂಪಿತವಾಗಿದೆ. ಆ ಉಗ್ರ ತಪಸ್ಸು ಜೈನ ಧರ್ಮಕ್ಕನುಗುಣವಾದಂತಹ ತಪಸ್ಸು. ಆದ್ದರಿಂದ ಆ ತಪಸ್ಸಿನ ಫಲವಾಗಿ ಆತನಿಗೆ ದೇವಗತಿ ಉಂಟಾಗಿದೆ. ಸೋದರರಿಗೆ ಆ ವೈಭವಂ ಆಯಿತು. ಅವರು ಈಶಾನ ಕಲ್ಪದೊಳ್ ಜನಿಸಿದರಂತ ಬಂದಿದೆ, ಹಿಂದಿನ 78ನೆಯ ಪದ್ಯದಲ್ಲಿ ಬಂದಿದೆ. ಈಶಾನ ಕಲ್ಪದಲ್ಲಿ ಜನಿಸಿದರು. ಆ ಈಶಾನ ಕಲ್ಪ ಎಂಬುದು ಒಂದು ವೈಭವವುಳ್ಳಂತಹ ಕಲ್ಪ. ಅಲ್ಲಿ ಜನಿಸಿದಂತಹ ಜೀವಿಗಳು, ಆ ದೇವಗತಿಯಲ್ಲಿ ಬಂದಂತಹ ಜೀವಿಗಳು, ಅವರು ವಿಶೇಷವಾದಂತಹ ಸುಖ ಭೋಗ ಇತ್ಯಾದಿಗಳಿಂದ ಇರ್ತಾರೆ, ಅಲ್ಲಿ ವೈಭವದಿಂದ ಜೀವಿಸ್ತಾರೆ. ಈಗ ಭೂಲೋಕದಲ್ಲಿ ಆದರೆ ಸಮಸ್ತ ಈ ಚತುರ್ಗತಿಯಲ್ಲಿ ದೇವನಾರಕ ಬಿಟ್ಟು ಮಾನುಷ ಮತ್ತು ತಿರ್ಯಕ್ ಎಲ್ಲವೂ ಭೂಲೋಕದಲ್ಲಿ ಆಗಬೇಕಾದಂತಹದ್ದು. ಆ ತಿರ್ಯಕ್ ಗತಿಯಲ್ಲಿ ಗತಿ ಒಂದು ಇರಬಹುದು, ಆದರೆ ನೂರಾರಲ್ಲ ಸಾವಿರಾರು 84 ಲಕ್ಷ ಜೀವಯೋನಿಯಲ್ಲಿ ಬರುವಂತಹ ಸಾಧ್ಯತೆ ಉಂಟು. ಅದು ಮನುಷ್ಯ ಜನ್ಮವು ಅವುಗಳಲ್ಲಿ ಒಂದು ಎಂಬ ಅರ್ಥ. ಇಲ್ಲಿ ವೈಭವವೂ ಇದೆ, ಕಷ್ಟವೂ ಇದೆ, ಸುಖವೂ ಇದೆ, ಸಮಾಧಾನವೂ ಇದೆ, ಸಂತೋಷವೂ ಇದೆ. ಆಮೇಲೆ ಕಷ್ಟದಲ್ಲಿ ನವೆಯುವಂತಹ, ಸಂಕಟ ಪಡುವಂತಹ ವ್ಯವಸ್ಥೆಯೂ ಇದೆ. ಭೂಮಿಯಲ್ಲಿ ಜನಿಸುವಂತಹ ಗತಿಗಳಲ್ಲಿ ಅಂದ್ರೆ ನಾರಕ, ಕ್ಷಮಿಸಿ, ನಾರಕ ಅಲ್ಲ, ಮಾನುಷ ಮತ್ತು ತಿರ್ಯಕ್, ಮಾನುಷ ತಿರ್ಯಕ್ ಈ ಎರಡೂ ಗತಿಗಳು ಇಲ್ಲಿ ಜನಿಸುವಂತಹದ್ದು, ಭೂಮಿಯಲ್ಲಿ ಜನಿಸುವಂತಹದ್ದು ಮುಖ್ಯವಾಗಿ. ಇಲ್ಲಿ ಆ ಎಲ್ಲ ಸ್ವರೂಪವೂ ಇದೆ, ಸುಖದ ಸ್ವರೂಪವೂ ಇದೆ, ದುಃಖದ ಸ್ವರೂಪವೂ ಇದೆ. ಸುಖದ ನಾನಾ ಭೇದಗಳು ಇವೆ, ಹಾಗೆ ದುಃಖದ ನಾನಾ ಭೇದಗಳು ಇಲ್ಲಿ ಇವೆ. ದೇವಗತಿಯಲ್ಲಿ ಆದ್ರೆ ಸುಖ ಮಾತ್ರ, ನಾರಕದಲ್ಲಿ ದುಃಖ ಮಾತ್ರ. ಇಲ್ಲಿ ಮಾನುಷ ಮತ್ತು ತಿರ್ಯಕ್ ಗತಿಯಲ್ಲಿ ಕಷ್ಟ ದುಃಖ ಎಂಬುದನ್ನು ನಾವು ಹೇಳುವಂತಹದ್ದು. ಆದರೆ ಸುಖ ಸಂತೋಷ ಇತ್ಯಾದಿಗಳು ಅಲ್ಲಿಯೂ ಅಲ್ಪ ಪ್ರಮಾಣದಲ್ಲಿ ಇರುವ ಸಾಧ್ಯತೆ ಉಂಟು. ಏನೇ ಇರಲಿ, ಸುಖ ದುಃಖ ಎರಡೂ ಇರುವಂತಹದ್ದು ಭೂಮಿಯಲ್ಲಿ. ನರಕದಲ್ಲಿ ದುಃಖ ಮಾತ್ರ, ಆಮೇಲೆ ಸ್ವರ್ಗದಲ್ಲಿ ಸುಖ ಮಾತ್ರ ಎಂಬಂತಹ ಸಾಮಾನ್ಯವಾದಂತಹ ಕಲ್ಪನೆ. ಆದ್ದರಿಂದ ಆ ವೈಭವಂ ಆಯಿತು ಅಂತ ಹೇಳಿದಾಗ ಊರ್ಧ್ವಗತಿಯಲ್ಲಿ ಈಶಾನ ಕಲ್ಪದಲ್ಲಿ ಜನಿಸಿದಂತಹ ಈ ತನ್ನ ಸೋದರರ್ಗೆ ಅಂತ ಹೇಳಿದ್ದಾನಲ್ಲ, ಅಲ್ಲಿ ಸೋದರ ಅಂದ್ರೆ ತನ್ನ ಒಡ ಹುಟ್ಟಿದವನು ಎಂಬ ಅರ್ಥ, ಸೋದರಿ ಅಂದ್ರೆ ಸಹೋದರಿ, ಒಡ ಹುಟ್ಟಿದವಳು ಅಂತ ಅರ್ಥ. ಇಲ್ಲಿ ಬಹುವಚನದಲ್ಲಿ ಸೋದರರ್ಗೆ ಅಂತ ಹೇಳಿದ್ದಾನೆ. ಆದ್ದರಿಂದ ತನ್ನ ಒಡ ಹುಟ್ಟಿದ ಅಣ್ಣ ಮತ್ತೆ ಅಕ್ಕ ಇಬ್ಬರಿಗೂ ಎಂಬ ಅರ್ಥ ಇಲ್ಲಿ. ಸೋದರರು ಅಂತ ಹೇಳಿದ್ರೆ ಅಣ್ಣ ಮತ್ತು ಅಕ್ಕ ಇಬ್ಬರೂ ಎಂಬ ಅರ್ಥವನ್ನು ನಾವು ಮಾಡಿಕೊಳ್ಬೇಕು. ಸೋದರ ಒಬ್ಬನನ್ನು ಹೇಳಿದಂಥದ್ದಲ್ಲ, ಅಥವಾ ಪುಲ್ಲಿಂಗ ರೂಪದಲ್ಲಿದೆ ಎಂದ ಕಾರಣದಿಂದ ಗಂಡು ಮಕ್ಕಳು ಮಾತ್ರ ಅಂತ ಅದೇನಿಲ್ಲ ಅಲ್ಲಿ. ಸೋದರರ್ಗೆ ಅಂತ ಹೇಳಿದಾಗ ಅಣ್ಣ ಮತ್ತೆ ಅಕ್ಕ, ಅಭಯ ರುಚಿ ಮತ್ತೆ ಅಭಯಮತಿ ಇವರಿಗೆ ಆ ವೈಭವಂ ಆಯಿತು, ಆ ವಿಶೇಷವಾದಂತಹ ವೈಭವ ಉಂಟಾಯಿತು ಎಂಬುದಾಗಿ ಹೇಳಿ ಒಂದು ಮಾತನ್ನು ಹೇಳ್ತಾನೆ. ಇಷ್ಟೆಲ್ಲ ವಿವರಗಳನ್ನು ಹೇಳಿ ಒಂದು ಮಾತಿನಿಂದ ಅದಕ್ಕೆ ಸಮರ್ಥನೆಯನ್ನು ಕೊಡ್ತಾನೆ. ಏನು ಸಮರ್ಥನೆ ಮಾಡ್ತಾನೆ? ಧರ್ಮದಿಂದ ಆಗದುದೇ, ಧರ್ಮದಿಂದ ಎಲ್ಲವೂ ಆಗ್ತದೆ, ಧರ್ಮದಿಂದ ಎಲ್ಲವೂ ಸಾಧ್ಯ, ಧರ್ಮದಿಂದ ಅಸಾಧ್ಯವಾದುದು ಎಂಬುದು ಯಾವುದೂ ಇಲ್ಲ. ಧರ್ಮದಿಂದ ಎಂತೆಂತಹ ಸತ್ಪರಿಣಾಮಗಳು ಬೇಕೋ ಅಂತಹ ಸತ್ಪರಿಣಾಮಗಳೆಲ್ಲವೂ ಉಂಟಾಗಬಹುದು ಎಂಬ ಒಂದು ಸಾಮಾನ್ಯ ವಾಕ್ಯವನ್ನು ಹೇಳ್ತಾನೆ. ಈ ಥರ ಒಂದು ಇಡೀ ಅನೇಕ ವಿಷಯಗಳನ್ನು, ಸಾಮಾನ್ಯ ವಿಷಯಗಳನ್ನು ಹೇಳಿ ಅಲ್ಲಿ ಒಂದು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದು, ಅಥವಾ ಹಲವಾರು ವಿಶೇಷ ವಿಷಯಗಳನ್ನು ಹೇಳಿ ಒಂದು ಸಾಮಾನ್ಯ ವಾಕ್ಯದಿಂದ ಸಾಮಾನ್ಯ ತತ್ವದಿಂದ ಸಮರ್ಥನೆ ಮಾಡುವಂತಹದ್ದು, ಇಂಥ ಒಂದು ಅಲಂಕಾರಕ್ಕೆ ಅರ್ಥಾಂತರನ್ಯಾಸ ಎಂಬುದಾಗಿ ಹೆಸರು. ಆ ಅರ್ಥಾಂತರನ್ಯಾಸ ಅಲಂಕಾರದ ಛಾಯೆ ಇಲ್ಲಿ ಬಂದಿದೆ. ಧರ್ಮದಿಂದ ಆಗದುದೇ, ಧರ್ಮದಿಂದ ಆಗದೆ ಇರುವಂತಹದ್ದು ಇನ್ನು ಯಾವುದು ಇದೆ ಎಂಬುದಾಗಿ ಆತ ತನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾನೆ. ಇಲ್ಲಿ ಚಿಂತನೆ ಮಾಡುವವನು ಯಶೋಧರ. ಈ ಯಶೋಧರ ಚರಿತೆ ಯಾವ ಯಶೋಧರನ ಹೆಸರಿನಲ್ಲಿದೆಯೋ ಆ ಯಶೋಧರನ ಮಗ ಯಶೋಮತಿ, ಆ ಯಶೋಮತಿಯ ಮಗ ಈ ಅವಳಿ ಮಕ್ಕಳ ತಮ್ಮ ಅಭಯರುಚಿ ಅಭಯಮತಿಯರ ತಮ್ಮ ಯಶೋಧರ. ಆತ ತನ್ನ ಮಾವನಿಗಾದ ಗತಿಯನ್ನು, ತನ್ನ ಅಣ್ಣ ಅಕ್ಕ ಇವರಿಗಾದ ಗತಿಯನ್ನು ಚಿಂತಿಸಿ ಧರ್ಮದಿಂದ ಆಗದುದೇಂ ಎಂಬುದಾಗಿ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾನೆ. ಹೀಗೆ ನಿಜವಾಗಿ ಈ ಆದಂತಹ ಘಟನೆಗಳನ್ನೆಲ್ಲ ತಿಳಿದ್ರೆ ಯಾರ ಮನಸ್ಸಿಗಾದರೂ ಈ ಥರದ ಚಿಂತನೆ ಬರುವಂತಹದ್ದೇ. ಸಹಜವಾಗಿಯೇ ಯಶೋಧರನ ಮನಸ್ಸಿಗೆ ಧರ್ಮದಿಂದ ಆಗದುದೇಂ ಅಂದರೆ ಧರ್ಮದಿಂದ ಎಲ್ಲವೂ ಆಗುವುದು, ಧರ್ಮದಿಂದ ಆಗದೇ ಇರುವುದು ಯಾವುದು? ನಿಷೇಧಾರ್ಥಕವಾಗಿ ಪ್ರಶ್ನೆ ಬಂದಾಗ ಅದಕ್ಕೆ ಧನಾತ್ಮಕವಾದಂತಹ ಉತ್ತರ ಧರ್ಮದಿಂದ ಎಲ್ಲವೂ ಆಗುತ್ತದೆ ಎಂಬುದು ಅರ್ಥ. ನಮಸ್ಕಾರ.